ನಮಸ್ತೆ ವೀಕ್ಷಕರೇ, ಯಾರಾದರೂ ಶತ್ರು ತುಂಬ ತೊಂದರೆ ಕೊಡ್ತಾ ಇದ್ದಾರೆ, ಕಿರಿಕಿರಿ ಮಾಡ್ತಾ ಇದ್ದಾರೆ ಅಂದರೆ ಈ ತಂತ್ರ ಮಾಡ್ಬೋದು. ನಿಮಗ್ಯಾದರೂ ಜೀವನದಲ್ಲಿ ತುಂಬ ಹಿಂಸೆ ಕೊಡ್ತಾ ಇದ್ದಾರೆ ಗುರುಗಳೇ, ಅವರು ನಮ್ಮ ತಂಟೆಗೆ ಬರಬಾರ್ದು, ಅವರು ನಮ್ಮ ವಿಚಾರಕ್ಕೆ ಬರಬಾರ್ದು ಅಂದರೆ ಈ ಕೆಲಸ ಮಾಡಿ. ಒಂದು ದೀಪದ ಹಣತೆಯನ್ನು ತಗೊಳ್ಳಿ, ಒಂದು 3 ಮೊಳೆಯನ್ನು ತಗೋಬೇಕು ವೀಕ್ಷಕರು. ತಗೊಂಡು ಆ ಮೊಳೆ 3 ಮೊಳೆಯನ್ನು ಅದರಲ್ಲಿ ಇಟ್ಟುಬಿಡಿ, ದೀಪ ಹಣತೆಯಲ್ಲಿ ಇಟ್ಟುಬಿಟ್ಟು ವೀಕ್ಷಕರೇ ದೀಪವನ್ನು ಹಚ್ಚಬೇಕು. ಯಾವ ರೀತಿ ಹಚ್ಚಬೇಕು ಅಂದರೆ ಈ ಮಂತ್ರವನ್ನು ಹೇಳಿ, ಅವರ ಹೆಸರನ್ನು, ಯಾರು ತೊಂದರೆ ಕೊಡ್ತಾ ಇದ್ದಾರೆ ಅವರ ಹೆಸರನ್ನು ಹೇಳಿ, ಓಂ ಕಾಲಭೈರವಂ ಶತ್ರುವಿನಾಶಕಂ ಕುರು ಕುರು ಸ್ವಾಹ ಹೇಳಿ ದೀಪವನ್ನು ಹಚ್ಚಬೇಕು. ಹಚ್ಚಿ ವೀಕ್ಷಕರೇ, ಮುಳ್ಳಿನ ಗಿಡ ಯಾವುದಾದ್ರೂ ಒಂದು ಮುಳ್ಳಿನ ಗಿಡದ ಕೆಳಗಡೆ ಈ ದೀಪವನ್ನು ಇಟ್ಟು ಬರಬೇಕು. ವೀಕ್ಷಕರೇ, ಇಟ್ಟು ಬನ್ನಿ. ಯಾರು ತೊಂದರೆ ಕೊಡ್ತಾಯಿದ್ರು, ಯಾರು ಕಿರಿಕಿರಿ ಮಾಡ್ತಾಯಿದ್ರೋ ಇನ್ನು ಮುಂದೆ ಜೀವನದಲ್ಲೇ ನಿಮ್ಮ ತಂಟೆಗೆ ಬರಲ್ಲ.